ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 119ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಮಂಗಳ ಸ್ನಾತಳಾಗಿಸಿ ಸೀತೆಯನ್ನು ಸರ್ವಾಭರಣಗಳಿಂದ ಅಲಂಕರಿಸಿ ತನ್ನ ಬಳಿಗೆ ಕರೆದುಕೊಂಡು ಬಾ ಎಂದು ವಿಭೀಷಣನಿಗೆ ಆದೇಶ ಕೊಡುತ್ತಾನೆ. ಹಾಗೆ ವಿಭೀಷಣನು ಸೀತೆಯನ್ನು ಕರೆದುಕೊಂಡು ಬಂದಾಗ ಆಕೆಯು ಪಲ್ಲಕ್ಕಿಯಿಂದ ಇಳಿದು ಎಲ್ಲ ಜನರು ನೋಡುತ್ತಿರುವಂತೆಯೇ ಯಾರನ್ನು ಹಿಂದೆ ತಳ್ಳದೆ ಎಲ್ಲ ಜನರಿಗೂ ನೋಡಲು ಅವಕಾಶವಾಗುವಂತೆ ಎಲ್ಲರ ನಡುವಿನಲ್ಲಿಯೇ ನಡೆದುಕೊಂಡು ಬರಲಿ ಎಂದು ರಾಮನು ಆದೇಶವನ್ನು ಕೊಡುತ್ತಾನೆ. ಹಾಗೆ ಸೀತೆಯು ತನ್ನ ಬಳಿಗೆ ಬಂದು ನಿಂತು ಆರ್ಯಪುತ್ರ ಎಂದು ಆ ಶ್ರೀರಾಮನನ್ನು ಸಂಬೋಧಿಸಿ ಕೇಳಿದಾಗ ಶ್ರೀರಾಮನು ಕೋಪದಿಂದ ಕೂಡಿದ ಕಣ್ಣುಗಳಿಂದ, ನಾನು ನನ್ನ ವಂಶದ ಘನತೆಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಯಾವ ಕಾರ್ಯವನ್ನು ಮಾಡಬೇಕಾಗಿತ್ತು, ಯಾವ ಅವಮಾನವನ್ನು ರಾವಣನು ಮಾಡಿದ್ದನೋ ಆ ಅವಮಾನದ ಸಹಿತವಾಗಿ ಆ ರಾವಣನನ್ನು ಸಂಹರಿಸಿದ್ದಾಯಿತು. ಇನ್ನು ನೀನು ಸ್ವತಂತ್ರಳಾಗಿರುವೆ. ರಾವಣನ ಆಶ್ರಯದಲ್ಲಿದ್ದುಕೊಂಡು ಆತನ ಕೆಟ್ಟ ಕಣ್ಣುಗಳಿಗೆ, ಆತನ ಕೆಟ್ಟ ದೃಷ್ಟಿಗೆ ಗುರಿಯಾಗಿದ್ದಂತಹ ನಿನ್ನನ್ನು ನಾನು ಸ್ವೀಕರಿಸುವುದು ಯೋಗ್ಯವಾಗುವುದಿಲ್ಲ. ಆದ್ದರಿಂದ ಸ್ವತಂತ್ರಳಾದ ನೀನು ನಿನಗಿಷ್ಟವಿದ್ದರೆ ಲಕ್ಷ್ಮಣನ ಆಶ್ರಯವನ್ನು, ಭರತನ ಆಶ್ರಯವನ್ನು, ಸುಗ್ರೀವ ವಿಭೀಷಣನ ಆಶ್ರಯವನ್ನು ಪಡೆದುಕೊಳ್ಳಬಹುದೆಂದು ನೇರವಾಗಿ ನಿಷ್ಠುರವಾದ ನುಡಿಗಳಿಂದ ಹೇಳಿಬಿಡುತ್ತಾನೆ. ಇಲ್ಲಿ ಸೀತೆಯು ಅಷ್ಟು ತಿಂಗಳಿನಿಂದ ರಾವಣನ ಆಶ್ರಯದಲ್ಲಿದ್ದಳು. ರಾವಣನೇನೂ ಕಡಿಮೆ ಕಾಮಿಯಲ್ಲ. ನೂರಾರು ಸಾವಿರಾರು ಸ್ತ್ರೀಯರನ್ನು ಎಲ್ಲೆಲ್ಲಿಂದಲೂ ಅಪಹರಿಸಿಕೊಂಡು ಬಂದವನು. ಪರಸ್ತ್ರೀ ವ್ಯಾಮೋಹವೆಂಬುದು ರಾವಣನ ಜನ್ಮಕ್ಕಂಟಿದ ಶಾಪವಾಗಿತ್ತು. ಅದೆಷ್ಟು ಸ್ತ್ರೀಯರನ್ನು ಆತ ಕಾಮಿಸಿದ್ದನು. ಅಂತಹ ಅತಿ ಕಾಮಿಯಾದಂತಹ ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಬಂದು ತನ್ನ ಅಂತಃಪುರದಲ್ಲಿ ಇಟ್ಟಿರುವಾಗ ಆಕೆಯ ಮೇಲೆ ಯಾವ ರೀತಿಯಾದ ದೃಷ್ಟಿಯನ್ನು ಆತ ಬೀರಿರಬಹುದು? ಇಲ್ಲಿ ಕೆಟ್ಟ ದೃಷ್ಟಿಯನ್ನು ಬೀರುವವನು ಪುರುಷ, ಆದರೆ ಅದರ ಪರಿಣಾಮವನ್ನು ಅನುಭವಿಸಬೇಕಾದವಳು ಸ್ತ್ರೀ. ಪುರುಷ ತಾನು ಕೆಟ್ಟ ಸ್ವಭಾವದಿಂದ ಸ್ತ್ರೀಯನ್ನು ಯಾವ ರೀತಿ ಬೇಕಾದರೂ ಮಾತನಾಡಬಹುದು, ಆದರೆ ಅದಕ್ಕಾಗಿ ಲೋಕದಲ್ಲಿ ಅಪವಾದವನ್ನು ಎದುರಿಸಬೇಕಾಗಿರುವವಳು ಸ್ತ್ರೀ. ಈ ಕಾರಣದಿಂದಾಗಿಯೇ ನಮ್ಮ ಹೆಣ್ಣು ಮಕ್ಕಳು ಮತ್ತೆ ತಮಗೂ ಕೂಡ ಹೆಣ್ಣು ಮಕ್ಕಳು ಹುಟ್ಟುವುದನ್ನು ಬಯಸುವುದಿಲ್ಲ. ಏಕೆಂದರೆ ಲೋಕದ ಈ ಸ್ವಭಾವ ಅವರೆಲ್ಲರಿಗೂ ಅತ್ಯಂತ ಪರಿಚಯವಾದದ್ದೇ. ಲೋಕದಲ್ಲಿ ಏನೇ ಸಂಭವಿಸಲಿ ಕೊನೆಗೆ ಎಲ್ಲರೂ ಬೆಟ್ಟು ಮಾಡಿ ತೋರಿಸುವುದು ಒಂದು ಹೆಣ್ಣಿನ ಕಡೆಗೆ. ಇಲ್ಲಿಯೂ ಕೂಡ ಹಾಗೆ ಆಗುವ ಎಲ್ಲ ಸಾಧ್ಯತೆಯೂ ಇದ್ದೇ ಇದೆ. ಅಲ್ಲಿ ನೆರೆದಿರುವ ಸಾವಿರಾರು ಜನರ ಎದುರಿನಲ್ಲಿಯೇ ಶ್ರೀರಾಮನು ಸೀತೆಯನ್ನು ನೋಡಲು ಏಕೆ ಬಯಸುತ್ತಿದ್ದಾನೆ? ಕಾರಣ, ಶ್ರೀರಾಮಚಂದ್ರನು ಎಲ್ಲರಿಗೂ ಕಾಣುವಂತೆಯೇ ಎಲ್ಲರ ಎದುರಿನಲ್ಲಿಯೇ ತನ್ನ ವಿಲಾಪವನ್ನು ಹಿಂದೆ ವ್ಯಕ್ತಪಡಿಸಿದ್ದಾನೆ. ಸೀತೆಯ ಮೇಲೆ ತನಗಿರುವ ಪ್ರೇಮವನ್ನು ವ್ಯಕ್ತಪಡಿಸಿದ್ದಾನೆ. ಹಿಂದೆ ಹನುಮಂತನು ಕಾಕಾಸುರನ ವೃತ್ತಾಂತವನ್ನು ಹೇಳುವಾಗಲೂ ಸೀತೆಯ ಮೇಲೆ ಎಂತಹ ಅತಿಶಯವಾದ ಪ್ರೇಮ ಶ್ರೀರಾಮನಿಗಿತ್ತು ಎಂಬುದನ್ನು ಬಹಿರಂಗವಾಗಿಯೇ ಎಲ್ಲರ ಎದುರಿನಲ್ಲಿಯೇ ಹೇಳಿರುವನು.
ಇಷ್ಟು ಅತಿಶಯ ಪ್ರೇಮವಿರುವ ಶ್ರೀರಾಮನು ಏಕಾಂತದಲ್ಲಿ ಸೀತೆಯನ್ನು ಸ್ವೀಕರಿಸಿದ್ದರೆ ಯಾರು ರಾಮನನ್ನು ಕುರಿತು ಆಡಿಕೊಳ್ಳುತ್ತಿರಲಿಲ್ಲ. ಯಾರು ರಾಮನ ಮೇಲೆ ಅಪವಾದನೆಗಳನ್ನು ಹೊರಿಸುವಷ್ಟು, ಅಪವಾದ ಹೊರಿಸುವಷ್ಟು ಶಕ್ತಿ ಯಾರಿಗೂ ಇರಲಿಲ್ಲ. ವಿಭೀಷಣಾದಿ ಸುಗ್ರೀವನಿಂದ ಹಿಡಿದು ಎಲ್ಲ ವಾನರ ರಾಕ್ಷಸರು ಶ್ರೀರಾಮನಿಗೆ ಶರಣಾಗಿದ್ದರು. ಯಾರಿಗೂ ಶ್ರೀರಾಮನ ವಿರುದ್ಧ ಮಾತನಾಡುವ ಧೈರ್ಯವಿರಲಿಲ್ಲ. ಆದರೆ ಆ ಕೆಟ್ಟ ನಾಲಿಗೆಗಳು ಸೀತೆಯ ವಿರುದ್ಧ ಹರಿಯುವುದಿಲ್ಲ ಎಂಬುದಕ್ಕೆ ಯಾವ ಖಾತರಿಯೂ ಇಲ್ಲ. ಅದೆಲ್ಲವನ್ನು ಬಲ್ಲವನಾದ ಶ್ರೀರಾಮನು ಸೀತೆಯನ್ನು ಸಮಸ್ತವಾಗಿ ಬಹಿರಂಗವಾಗಿ ಎಲ್ಲ ವ್ಯಕ್ತಿಗಳ ಎದುರಿನಲ್ಲಿಯೇ ತನ್ನನ್ನು ಬಂದು ನೋಡುವಂತೆ ಹೇಳುತ್ತಾನೆ. ಹಾಗೂ ಅವರೆಲ್ಲರ ಎದುರಿನಲ್ಲಿಯೇ ತಾನು ವಂಶದ ಘನತೆಗಾಗಿ ಯುದ್ಧವನ್ನು ಮಾಡಿ ವಂಶದ ಘನತೆಯನ್ನು ಉಳಿಸಿಕೊಂಡೆ, ಇನ್ನು ನೀನು ಸ್ವತಂತ್ರಳು, ನಿನಗೆ ಬೇಕಾದವರೊಂದಿಗೆ ನೀನು ಇರಬಹುದೆಂದು ತುಚ್ಛವಾಗಿ ತಿರಸ್ಕರಿಸಿ ಬಿಡುತ್ತಾನೆ. ರಾಮನು ಕ್ರೂರವೂ ರೋಮಾಂಚಕರವೂ ಆದ ಆ ಮಾತುಗಳನ್ನು ಕೋಪದಿಂದ ಹೇಳಲಾಗಿ ಸೀತೆಯು ಅತ್ಯಂತ ದುಃಖಿತಳಾದಳು. ದೊಡ್ಡ ಜನಸಂದಣಿಯ ನಡುವೆ ಹಿಂದೆಂದೂ ಕೇಳದ ಪತಿಯ ಈ ತೀಕ್ಷ್ಣವಾದ ಮಾತುಗಳನ್ನು ಕೇಳಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ವಾಗ್ಬಾಣಗಳು ತನ್ನ ಅಂಗಾಂಗಗಳನ್ನೇ ನಾಟಿಕೊಂಡಂತೆ ಅವುಗಳ ಮುಳ್ಳುಗಳಿಂದ ಕೂಡಿದವಳಂತೆ ಜನಕ ಕುಮಾರಿಯು ಬಹಳವಾಗಿ ಕಣ್ಣೀರು ಸುರಿಸಿದಳು. ಅನಂತರ ಕಣ್ಣೀರಿನಿಂದ ನೆನೆದು ಹೋದ ತನ್ನ ಮುಖವನ್ನು ಒರೆಸಿಕೊಳ್ಳುತ್ತಾ ಗದ್ಗದ ಧ್ವನಿಯಿಂದ ಮೆಲ್ಲಗೆ ಪತಿಗೆ ಇಂತೆಂದಳು: ವೀರನೇ, ಕಿವಿಗೆ ಕಠೋರವಾದ ಯೋಗ್ಯವಲ್ಲದ ಇಂತಹ ಮಾತನ್ನು ಸಾಮಾನ್ಯನೊಬ್ಬನು ಸಾಮಾನ್ಯ ಸ್ತ್ರೀಗೆ ಹೇಳುವಂತೆ ಏತಕ್ಕಾಗಿ ಹೇಳುತ್ತಿರುವೆ? ಮಹಾಬಾಹುವೆ, ನೀನು ತಿಳಿದುಕೊಂಡಿರುವಂತೆ ನಾನಿಲ್ಲ. ನನ್ನ ನಡತೆಯ ಮೇಲೆ ಆಣೆಯಿಟ್ಟು ಹೇಳುವೆನು. ಯಾವುದರಿಂದ ನಿನಗೆ ನಂಬಿಕೆಯಾದೀತೋ ಅದರಂತೆ ನಂಬಿಕೆಯನ್ನು ಪಡೆದುಕೋ. ಬೇರೆ ಸ್ತ್ರೀಯರ ನಡತೆಯಿಂದ ಆ ಸ್ತ್ರೀ ಜಾತಿಯನ್ನೇ ನೀನು ಶಂಕಿಸುತ್ತಿರುವೆ. ನನ್ನನ್ನು ನೀನು ಪರೀಕ್ಷಿಸಿ ನೋಡಿದ್ದ ಪಕ್ಷದಲ್ಲಿ ಆ ಶಂಕೆಯನ್ನು ಬಿಟ್ಟು ಬಿಡು. ಪ್ರಭುವೇ, ನಾನು ಪರಾಧೀನಳಾಗಿ ಬೇರೊಬ್ಬನ ಅವಯವ ಸ್ಪರ್ಶವನ್ನು, ಅಂದರೆ ರಾವಣನ ಅವಯವ ಸ್ಪರ್ಶವನ್ನು ಹೊಂದಿದೆನೆಂದರೆ ಆ ವಿಚಾರವಾಗಿ ನಾನು ಮನಃಪೂರ್ವಕವಾಗಿ ಮಾಡಿದುದಲ್ಲ. ಬಲಾತ್ಕಾರದಿಂದ ರಾವಣನು ರಾಮ ಲಕ್ಷ್ಮಣರು ಇಲ್ಲದ ಸಮಯದಲ್ಲಿ ಆಕೆಯನ್ನು ಕದ್ದುಕೊಂಡು ಹೋಗುವಾಗ ಆತನ ಅವಯವಗಳು ಸ್ಪರ್ಶವಾದರೆ ಅದರಲ್ಲಿ ಪಾಪ ಸೀತಾಮಾತೆಯ ತಪ್ಪೇನಿದೆ? ಅದು ದೈವವು ನನಗೆ ಮಾಡಿದ ದ್ರೋಹ. ನನ್ನ ಅಧೀನದಲ್ಲಿತ್ತು. ಆದರೆ ಮನಸ್ಸು ಮಾತ್ರ, ದೇಹವು ಬಲವಂತವಾಗಿ ಆ ರಾವಣನಿಂದ ಸ್ಪರ್ಶಿಸಲ್ಪಟ್ಟರೂ ಕೂಡ ಮನಸ್ಸು ಸದಾ ನನ್ನ ಅಧೀನದಲ್ಲೇ ಇತ್ತು. ಅದು ಯಾವಾಗಲೂ ನಿನ್ನಲ್ಲೇ ನಿಂತಿದೆ. ಅವಯವಗಳು ಪರಾಧೀನವಾದುವೆಂದರೆ ಅಸಹಾಯಕಳಾಗಿ ನಾನು ಏನು ತಾನೇ ಮಾಡಬಲ್ಲೆ? ಮಾನದಾಯಕನೇ, ಒಟ್ಟಿಗೆ ನಾವು ಬೆಳೆದುದರಿಂದಲೂ ಪರಸ್ಪರ ಸಂಪರ್ಕದಿಂದಲೂ ನನ್ನನ್ನು ನೀನು ತಿಳಿದುಕೊಳ್ಳಲಿಲ್ಲ ಎಂದರೆ ನಾನು ಎಂದೆಂದಿಗೂ ಹಾಳಾಗಿ ಹೋದೆನು. ವೀರನೇ, ಲಂಕೆಯಲ್ಲಿರುವ ನನ್ನನ್ನು ಹುಡುಕಿ ಬರುವಂತೆ ವೀರ ಹನುಮಂತನನ್ನು ಕಳುಹಿಸಿದಾಗ ಆಗಲೇ ಏಕೆ ನನ್ನನ್ನು ತೊರೆದು ಬಿಡಲಿಲ್ಲ?
ನೀನು ಬಿಟ್ಟು ಬಿಟ್ಟೆ ಎಂದು ನಿನ್ನ ಮಾತನ್ನು ಕೇಳಿದೊಡನೆಯೇ ವಾನರ ಶ್ರೇಷ್ಠನಾದ ಹನುಮಂತನ ಎದುರಿಗೆ ನಾನು ನನ್ನ ಪ್ರಾಣಗಳನ್ನು ತೊರೆದು ಬಿಡುತ್ತಿದ್ದೆ. ಪ್ರಾಣಗಳನ್ನು ಅಪಾಯಕ್ಕೆ ಒಳಪಡಿಸಿಕೊಂಡು ಸಮುದ್ರವನ್ನು ದಾಟಿ ನೀನು ಈ ಶ್ರಮವನ್ನು ವಹಿಸಬೇಕಾಗಿರಲಿಲ್ಲ. ಮಿತ್ರ ಜನರಿಗೆ ಕೊಟ್ಟ ಕಷ್ಟವು ನಿನಗೆ ಹೀಗೆ ಫಲರಹಿತವಾಗಿ ಆಗಬೇಕಾಗಿರಲಿಲ್ಲ. ನರಶ್ರೇಷ್ಠನೇ, ಕೋಪಕ್ಕೆ ಮಾತ್ರವೇ ಆಸ್ಪದ ಕೊಟ್ಟು ನೀನು ಅಲ್ಪ ಮನುಷ್ಯನಂತೆ ಸ್ತ್ರೀ ಸ್ವಭಾವವನ್ನೇ ಮುಂದಿಡುತ್ತಿರುವೆ. ನಡತೆಯನ್ನು ಬಲ್ಲವನೇ, ನಾನು ಜನಕರಾಜನ ಮಗಳು ಎಂಬುದನ್ನು ನೆಪ ಮಾತ್ರವೆಂಬುದನ್ನು, ನಾನು ಭೂಮಿಯಿಂದ ಹುಟ್ಟಿದವಳು ಎಂಬುದನ್ನು, ನನ್ನ ಶೀಲವನ್ನು ನೀನು ಏನೊಂದನ್ನು ಗೌರವಿಸುತ್ತಿಲ್ಲವಲ್ಲ. ಬಾಲ್ಯದಲ್ಲಿ ಬಾಲನಾದ ನೀನು ಕೈ ಹಿಡಿದುದು ಪ್ರಮಾಣವಾಗದೆ ಹೋಯಿತು. ಏಕೆಂದರೆ ವಿವಾಹದಲ್ಲಿ ಕೈ ಹಿಡಿದಾಗ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಎನ್ನುತ್ತಾ ಮುಂದೆ ಎಂದು ಪ್ರಾಣ ಹೋಗುವುದಷ್ಟೇ ನಮ್ಮ, ಅಂದರೆ ನಮ್ಮ ಜೀವ ಹೋಗುವ ತನಕವೂ ನಾನು ನಿನ್ನೊಡನೆ ಇರುತ್ತೇನೆ ಎಂದು ಪ್ರಮಾಣ ಮಾಡಿ ಹೇಳಿದ್ದೆ. ಅದನ್ನು ಕೈಬಿಟ್ಟು ಈಗ ನನ್ನನ್ನು ಸ್ವತಂತ್ರಳಾಗಿ ಹೋಗು ಎಂದು ಹೇಳುತ್ತಿರುವೆಯಲ್ಲ. ನನ್ನ ಭಕ್ತಿ ನಡತೆ ಎಲ್ಲವನ್ನೂ ನೀನು ಹಿಂದುಗಡೆಗೆ ಹಾಕಿಬಿಟ್ಟೆ. ಹೀಗೆ ಹೇಳುತ್ತಾ ಅಳುತ್ತಾ ಗದ್ಗದ ಧ್ವನಿಯಿಂದ ಮಾತನಾಡುತ್ತಾ ಸೀತೆಯು ಧ್ಯಾನಾಸಕ್ತನಾಗಿ ದೈನ್ಯದಿಂದ ನಿಂತಿದ್ದ ಲಕ್ಷ್ಮಣನಿಗೆ, ಸೌಮಿತ್ರಿ, ಈ ವ್ಯಸನಕ್ಕೆ ಔಷಧಿಯಾಗುವಂತೆ ನನಗೆ ಚಿತೆಯನ್ನು ಮಾಡಿಕೊಡು. ಸುಳ್ಳು ಅಪವಾದಕ್ಕೆ ಆಸ್ಪದಳಾದ ನನಗೆ ಬದುಕಿರಲು ಇಷ್ಟವಿಲ್ಲ. ನನ್ನ ಗುಣಗಳಿಂದ ಪ್ರೀತನಾಗದೆ ನನ್ನ ಪತಿಯಿಂದ ಜನಬಾಹುಳ್ಯದ ನಡುವೆ ತ್ಯಜಿಸಲ್ಪಟ್ಟ ನನಗೆ ಯಾವ ಗತಿಯು ಯೋಗ್ಯವೋ ಅಂತಹುದಾದ ಅಗ್ನಿಪ್ರವೇಶವನ್ನು ಮಾಡುವೆನು ಎಂದಳು. ಈ ಸಂದರ್ಭದಲ್ಲಿ ಸುತ್ತಲೂ ನೆರೆದಿರುವವರ ಮನಸ್ಸಿನಲ್ಲಿ ಸೀತೆಯ ಕುರಿತು ಯಾವ ಭಾವ ಉಂಟಾಗುತ್ತದೆ ಒಂದೊಮ್ಮೆ ಗಮನಿಸಿ. ಸ್ವತಃ ತಾನು ಪರಿಶುದ್ಧಳು ಪವಿತ್ರಳು ಎಂಬುದನ್ನು ತೋರಿಸಿಕೊಳ್ಳುವುದಕ್ಕಾಗಿ ಸೀತೆಯು ಅಗ್ನಿಯೊಳಗೆ ಪ್ರವೇಶ ಮಾಡಿ ಚಿತೆಯ ಮೇಲೆ ಕೂರಲು ಸಿದ್ಧಳಾಗಿರುವಳು. ಆ ಕ್ಷಣದಲ್ಲಿ ಯಾವ ಪುರುಷನಾದರೂ ಆಕೆಯ ಕುರಿತಾಗಿ ಅಪವಾದವನ್ನು ಹೊರಿಸಲು ಮುಂದಾದರೂ ಎಂದಿಗಾದರೂ ಸಾಧ್ಯವೇ? ಈಗಿನ ಕಾಲದ ಜನರು ಅದನ್ನು ಅರಿಯದವರಾಗಿ ತಮ್ಮ ಬಾಯಿಗೆ ಬಂದಂತೆ ಮಾತನಾಡಬಹುದು. ಆದರೆ ಆ ಕ್ಷಣದಲ್ಲಿ ಆಕೆಯನ್ನು ಆ ಸ್ಥಿತಿಯಲ್ಲಿ ಕಂಡವರು, ಈಗಲೂ ಕೂಡ ಈ ರಾಮಾಯಣದ ಪಠಣವನ್ನು ಕೇಳುತ್ತಿರುವವರು ಎಂದಿಗಾದರೂ ಮನಸ್ಸಿನ ಒಂದು ಮೂಲೆಯಲ್ಲಾದರೂ ಸೀತೆಯ ಕುರಿತು ಶಂಕೆ ಇರಲು ಸಾಧ್ಯವೇ? ಆ ಕಾರಣಕ್ಕಾಗಿಯೇ ಅಲ್ಲವೇ ಆ ಭಗವಂತನಾದ ಶ್ರೀರಾಮನು ಸೀತೆಯನ್ನು ತಿರಸ್ಕರಿಸಿದುದು. ಸೀತೆಯು ಹೀಗೆ ಹೇಳಲು ಶತ್ರುವೀರ ಸಂಹಾರಕನಾದ ಲಕ್ಷ್ಮಣನು ಕೋಪಾವೇಶಿತನಾಗಿ ರಾಮನ ಮುಖವನ್ನು ನೋಡಿದನು. ಸಮರ್ಥನಾದ ಸೌಮಿತ್ರಿಯು ರಾಮನ ಆಕಾರದಿಂದ ಸೂಚಿತವಾದ ಆತನ ಮನೋಭಿಪ್ರಾಯವನ್ನು ತಿಳಿದುಕೊಂಡು ಅದರಂತೆ ಚಿತೆಯನ್ನು ಮಾಡಿದನು. ಆತ ಎಷ್ಟು ಕೋಪಾವಿಷ್ಟನಾದರೇನು, ಶ್ರೀರಾಮನನ್ನು ಎದುರಿಸಿ ಮಾತನಾಡುವಷ್ಟು ಧೈರ್ಯವಿರುತ್ತದೆಯೇ?
ಆಗ ಸೀತೆಯು ತಲೆ ತಗ್ಗಿಸಿಕೊಂಡು ರಾಮನನ್ನು ಮೆಲ್ಲನೆ ಪ್ರದಕ್ಷಿಣೆ ಮಾಡಿ ಉರಿಯುತ್ತಲಿದ್ದ ಬೆಂಕಿಯ ಬಳಿಗೆ ಬಂದಳು. ಇಷ್ಟು ಸಮಯವು ರಾಮನು ಆಕೆಯ ಕಡೆಗೆ ನೋಡದವನಂತೆ ಮುಖವನ್ನು ತಿರುಗಿಸಿಕೊಂಡಿರುತ್ತಾನೆ. ದೇವತೆಗಳಿಗೂ ಬ್ರಾಹ್ಮಣರಿಗೂ ನಮಸ್ಕರಿಸಿ ಸೀತೆ ಕೈಗಳನ್ನು ಗಟ್ಟಿಯಾಗಿ ಜೋಡಿಸಿ ಹಿಡಿದುಕೊಂಡು ಅಗ್ನಿಯ ಸಮೀಪದಲ್ಲಿ ಹೀಗೆಂದಳು: ನನ್ನ ಮನಸ್ಸು ಸದಾ ಕಾಲದಲ್ಲಿಯೂ ರಾಮನನ್ನು ಬಿಟ್ಟು ಆಚೆಗೆ ಸರಿದು ಹರಿಯದಿದ್ದುದೇ ಆಗಿದ್ದಲ್ಲಿ ಲೋಕಸಾಕ್ಷಿಯಾದ ಅಗ್ನಿಯು ನನ್ನನ್ನು ಸುತ್ತಲೂ ರಕ್ಷಿಸಲಿ. ರಾಮನು ದೋಷಯುಕ್ತನಾಗಿ ತಿಳಿದಿರುವ ನಾನು ಶುದ್ಧ ಚಾರಿತ್ರಳಾಗಿರುವುದು ನಿಜವಾದರೆ ಲೋಕಸಾಕ್ಷಿಯಾದ ಅಗ್ನಿಯು ನನ್ನನ್ನು ರಕ್ಷಿಸಲಿ. ಸಕಲ ಧರ್ಮಗಳನ್ನು ಬಲ್ಲವನಾದ ರಾಮನನ್ನು ನಾನು ಮನಸ ವಾಚ ಕರ್ಮಣ ಅತಿಕ್ರಮಿಸದೇ ಇದ್ದಲ್ಲಿ ನನ್ನನ್ನು ಅಗ್ನಿಯು ರಕ್ಷಿಸಲಿ. ಭಗವಾನ್ ಆದಿತ್ಯನು, ವಾಯು, ದಿಕ್ಕುಗಳು, ಚಂದ್ರನು, ಅಹೋರಾತ್ರಿಗಳು, ಸಂಧ್ಯೆಗಳು, ಭೂಮಿ ಹೀಗೆ ನನ್ನನ್ನು ಸಚ್ಚರಿತ್ರಳು ಎಂದು ಇನ್ನೂ ಯಾರು ಯಾರು ತಿಳಿದಿರುವರು ಅವರೆಲ್ಲರೂ ನನ್ನನ್ನು ರಕ್ಷಿಸಲಿ. ಹೀಗೆಂದು ಹೇಳಿ ಸೀತೆ ಅಗ್ನಿಗೆ ಪ್ರದಕ್ಷಿಣೆ ಮಾಡಿ ಮನಸ್ಸಿನಲ್ಲಿ ದೇಹಾಭಿಮಾನವನ್ನು ತೊರೆದು ಉರಿಯುತ್ತಿರುವ ಅಗ್ನಿಯನ್ನು ಪ್ರವೇಶಿಸಿದಳು. ಬಾಲ ವೃದ್ಧರ ಸಮೇತ ಇದ್ದ ಅಲ್ಲಿಯ ಜನರು ಅತ್ಯಂತ ಭೀತರಾಗಿ ಸೀತೆಯು ಅಗ್ನಿ ಪ್ರವೇಶ ಮಾಡುತ್ತಿದ್ದುದನ್ನು ನೋಡಿದರು. ಸರ್ವಲೋಕಗಳು ನೋಡುತ್ತಿರಲು ಅಪರಂಜಿ ಚಿನ್ನದ ಕಾಂತಿಯಿಂದ ಕೂಡಿ ಅಪರಂಜಿ ಚಿನ್ನದ ಒಡವೆಗಳನ್ನು ಧರಿಸಿದ್ದ ಆ ಸೀತೆಯು ಉರಿಯುವ ಅಗ್ನಿಗೆ ಬಿದ್ದಳು. ಪುಣ್ಯಕರವಾದ ಅಗ್ನಿಗೆ ತುಪ್ಪವನ್ನು ಹೋಮ ಮಾಡಿದಂತೆ ಮಹಾಭಾಗ್ಯವತಿಯಾದ ಸೀತೆ ಅಗ್ನಿಯನ್ನು ಪ್ರವೇಶಿಸುತ್ತಿದ್ದುದನ್ನು ಮೂರು ಲೋಕದವರೆಲ್ಲರೂ ನೋಡಿದರು. ಯಜ್ಞದಲ್ಲಿ ಮಂತ್ರ ಸಂಸ್ಕಾರದೊಡನೆ ಆಜ್ಯ ಧಾರೆ ಬೀಳುವಂತೆ ಆಕೆಯು ಅಗ್ನಿಗೆ ಬೀಳುವುದನ್ನು ಕಂಡು ಸ್ತ್ರೀಯರೆಲ್ಲರೂ ಕೂಗಿಕೊಂಡರು. ಶಾಪಗೊಂಡ ದೇವತೆಯು ದೇವಲೋಕದಿಂದ ನರಕಕ್ಕೆ ಬೀಳುವಂತೆ ಆಕೆಯು ಅಗ್ನಿಗೆ ಬೀಳುವುದನ್ನು ಮೂರು ಲೋಕದವರು, ದೇವ ದಾನವ ಗಂಧರ್ವರು ಕಂಡರು. ಆಕೆ ಅಗ್ನಿಯನ್ನು ಪ್ರವೇಶಿಸುತ್ತಿರಲು ಕಪಿ ರಾಕ್ಷಸರ ಹಾಹಾಕಾರದ ಅಧಿಕವಾದ ಧ್ವನಿ ಅದ್ಭುತವೆಂದು ಎನಿಸುವಷ್ಟು ಉಂಟಾಯಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 119ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.